ಅಕ್ಕಿರಾಂಪುರದಲ್ಲಿ ರಾಗಿ ಖರೀದಿ ಕೇಂದ್ರ ಆರಂಭ, ರೈತರ ಮುಖದಲ್ಲಿ ಮಂದಹಾಸ. ಗೃಹ ಸಚಿವರ ಆದೇಶದಂತೆ ರೈತರಿಗೆ ಅನುಕೂಲ. ವಾರದಲ್ಲಿ ಎರಡು ದಿನ ಖರೀದಿಗೆ ಅವಕಾಶ. ಪ್ರತಿ ಕ್ವಿಂಟಾಲ್ ರಾಗಿಗೆ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ನಿಗದಿ. ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ರೈತರ ಖಾತೆಗೆ ನೇರವಾಗಿ ಹಣ ವರ್ಗಾವಣೆ. ಗ್ರಾಮೀಣ ಭಾಗದ ರೈತರ ಅನುಕೂಲಕ್ಕಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶದಂತೆ ಅಕ್ಕಿರಾಂಪುರ ಗ್ರಾಮದಲ್ಲಿ ನೂತನವಾಗಿ ರಾಗಿ ಖರೀದಿ ಕೇಂದ್ರ ಪ್ರಾರಂಭವಾಗಿದೆ. ಇದರಿಂದ ರೈತರಿಗೆ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ತಮ್ಮ ಬೆಳೆಗೆ ಉತ್ತಮ ಬೆಲೆ ಸಿಗಲಿದೆ ಎಂದು ಕೊರಟಗೆರೆ ತಹಸೀಲ್ದಾರ್ ಮಂಜುನಾಥ ಕೆ ಹೇಳಿದ್ದಾರೆ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರದ ಎಪಿಎಂಸಿ ಮಾರುಕಟ್ಟೆಯ ಆವರಣದಲ್ಲಿ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಗುರುವಾರ ಏರ್ಪಡಿಸಲಾಗಿದ್ದ ರಾಗಿ ಖರೀದಿ ಕೇಂದ್ರದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ್ದಾರೆ. ಗ್ರಾಮೀಣ ರೈತರ ಮನವಿಯಿಂದ ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಕಳೆದ ಹದಿನೈದು ದಿನದ ಹಿಂದೆ ನಡೆದ ಕೆಡಿಪಿ ಸಭೆಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೊರಟಗೆರೆಯಲ್ಲಿ ರಾಗಿ ಕೇಂದ್ರ ತೆರೆಯುವಂತೆ ಸೂಚಿಸಿದರು. ಜಿಲ್ಲಾಧಿಕಾರಿ ಸೂಚನೆಯಂತೆ ಕೊರಟಗೆರೆ ತಾಲೂಕು ಅಕ್ಕಿರಾಂಪುರದಲ್ಲಿ ರಾಗಿ ಖರೀದಿ ಕೇಂದ್ರ ತೆರೆಯಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಕೊರಟಗೆರೆ ಆಹಾರ ನಿರೀಕ್ಷಕ ಮಂಜುನಾಥ, ಶಿರಸ್ತೇದಾರ್ ಲಕ್ಷ್ಮಿ, ಹೊಳವನಹಳ್ಳಿ ಕಂದಾಯ ನಿರೀಕ್ಷಕ ಸಲ್ಮಾನ್, ಗ್ರಾಮದ ಆಡಳಿತಾಧಿಕಾರಿ ಪರಶುರಾಮ್ ಸೇರಿದಂತೆ ಇತರರು ಇದ್ದರು.
ಒಡಿಸಿ ಕೆರೆ ಕುಯ್ದ್ರಾಗಿ ಯಾರೂ ಐವತ್ತ ಒಂದು ವರೆ ಆರುನೂರು ತೂಗಿದ್ದೀವಿ ನಾವು, ಆರುನೂರು ತೂಗಿದ್ದೀವಿ ನಾವು. ಈಗ ನನ್ನ ಗಾಡಿ ಒಳಗೆ ಚೆಕ್ ಮಾಡಿದ್ರೆ ಆರುನೂರು ಆಗುತ್ತೆ, ಆರುನೂರು ಒಂದು ಕೆ ಜಿ ಆರುನೂರು ಗ್ರಾಮ್.
ಕಮ್ಮಿ ಯಾರು ತೂಕ ಬರಲ್ಲ ಹೇಳಿ ಸರ್.
ತೂಕದಾಗ ಯಾರೂ ನಮ್ಮ ರೈತರು ಯಾರಿಗೂ ಮೋಸ ಮಾಡಲ್ಲ. ಇನ್ನೂ ಹೆಚ್ಚಿಗೆ, ಯಾಕಂದ್ರೆ ಅವು ನಾವೇ ತಿಂತೀವಲ್ಲ ಸೊಸೈಟಿಗೆ, ಅವು ಬೇರೆ ಎಲ್ಲೂ ಹೋಗಲ್ವಲ್ಲ, ತಿರ್ಗಾ ನಮಗೆ ಕೊಡ್ತೀರಲ್ಲ ನೀವೇನ. ಈ ಥರ ಆಗಿದೆ ನಮಗೆ. ಇಲ್ಲಾಗಿರೋದು ಭಾಳ ಸಂತೋಷ ಸಂತೋಷ ಆಗಿದೆ.
ಸಂತೋಷ ಆಗಿದೆ. ಈ ಬೇರೆ ಹೋದ ವರ್ಷ ಹಾಕಿದ್ರ ನೀವು?
ಹೋದ ವರ್ಷ
ಮಧುಗಿರಿ, ತುಮಕೂರ್ಗೆ ಹಾಕಿದ್ರ?
ತುಮಕೂರು. ತುಮಕೂರ್ಗೆ.
ತುಮಕೂರ್ಗೆ ಎಷ್ಟು ಎಷ್ಟು ದಿನದಾಗ ಹಾಕ್ ಬಂದ್ರಿ?
ಒಂದೇ ದಿನ ಹೇಳಿ ಸರ್, ಎಲ್ಲ ನಂಬರ್ ಟೋಕನ್ ಕೊಟ್ಟಿದ್ರು.
ಅಲ್ಲ, ನೀವು ಸ್ವಲ್ಪ ದುಡ್ಡು ಬರೋದು ಲೇಟ್ ಆಯ್ತು.
ಟೋಕನ್ ಡೇಟ್ ಕೊಟ್ಟಿದ್ರು.
ಆ, ನಮಸ್ಕಾರ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರ ಎ ಪಿ ಎಮ್ ಸಿ ಆವರಣದಲ್ಲಿ ನಾವು ಕೊರಟಗೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ಮಾನ್ಯ ರಾಜ್ಯದ ಗೃಹ ಸಚಿವರು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಿನ್ನೆಯಿಂದ ರಾಗಿ ಖರೀದಿ ಕೇಂದ್ರವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಈ ರಾಗಿ ಖರೀದಿ ಕೇಂದ್ರ ಪ್ರಾರಂಭ ಆಗಿರೋದ್ರಿಂದ ನಮ್ಮ ಸುತ್ತಮುತ್ತಲಿನ ಎಲ್ಲ ರೈತರು ಈ ಹಿಂದೆ ಏನು ತುಮಕೂರಿಗೆ, ಮಧುಗಿರಿಗೆ ಹೋಗಿ ಈ ಎಫ್ ಐ ಡಿ ಮೂಲಕ ಫ್ರೂಟ್ ತಂತ್ರಾಂಶ ತಂತ್ರಾಂಶದಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಸರ್ಕಾರಕ್ಕೆ ಎಮ್ ಎಸ್ ಪಿ ದರದಲ್ಲಿ ಮಾರಾಟ ಮಾಡ್ತಾಯಿದ್ರು. ಮಾರಾಟ ಮಾಡೋದಕ್ಕೆ ಈ ಹಿಂದೆ ಅಲ್ಲಿ ಹೋಗಿ ಮಾರಾಟ ಮಾಡಿ ಬರ್ತಾ ಇದ್ರು. ಆ ಒಂದು ಸೌಲಭ್ಯವನ್ನು ನಮ್ಮ ಜನಗಳಿಗೆ, ನಮ್ಮ ರೈತರಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಅಕ್ಕಿರಾಂಪುರ ಎ ಪಿ ಎಮ್ ಸಿ ಮೈದಾನದಲ್ಲಿ ನೇರವಾಗಿ ಇಲ್ಲೇನೆ ಖರೀದಿ ಮಾಡೋ ಒಂದು ಸೌಲಭ್ಯವನ್ನು ಒದಗಿಸ್ಕೊಡ್ತಾ ಇದ್ದೀವಿ. ಇದರಿಂದ ರೈತರ ಒಂದು ಸಾರಿಗೆ ವೆಚ್ಚ ಮತ್ತು ಅವರ ಒಂದು ಆ, ಕ ಸಮಯ ಕೂಡ ಸಾಕಷ್ಟು ಉಳಿತಾ ಇದೆ ಅಂತೇಳಿ ನಿನ್ನೆ ಕೂಡ ಸಾಕಷ್ಟು ರೈತರು ಹರ್ಷವನ್ನು ವ್ಯಕ್ತಪಡಿಸಿರ್ತಾರೆ. ಇವತ್ತು ಕೂಡ ರೈತರನ್ನ ಮಾತಾಡಿಸಿದಾಗ ಈ ಹಿಂದೆ ಎರಡು ದಿನ ಮೂರು ದಿನ ಆಗಂತ ಒಂದು ಏನು ಮಾರಾಟ ಆ, ಪ್ರಕ್ರಿಯೆ, ನಾವು ಬೆಳಿಗ್ಗೆ ಬಂದಿದ್ದೀವಿ, ಇವಾಗಲೇ ನಂದು ಮಾರಾಟ ಮಾಡಿದ್ದೀನಿ ಅಂತೇಳಿ ತುಂಬ ಸಂತೋಷದಿಂದ ಅವರು ಹೇಳಿರ್ತಾರೆ. ಅದ್ರ ಜೊತೆಗೆ ಅವರ ರೈತರ ಒಂದೇನು ಈಗ ನಾವು ಮಾರ್ಕೆಟಿಂಗ್ ಫೆಸಿಲಿಟೀಸ್ನ ಅವ್ರು ಇರೋ ಸ್ಥಳದಲ್ಲಿನೇ ಮತ್ತು ಇರೋ ತಾಲೂಕಿನಲ್ಲಿನೇ ನಾವು ಒದಗಿಸೋ ಒಂದು ನಿಟ್ಟಿನಲ್ಲಿ ಅವರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಈ ನಮ್ಮ ತಾಲೂಕಿನ ಎಲ್ಲ ರೈತರು ಕೂಡ ಈ ಸೌಲಭ್ಯವನ್ನು ಬಳಸ್ಕೊಳ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ.
ಸರ್, ಒಂದು ಕ್ವಿಂಟಲ್ಗೆ ಈಗ ನಿಗದಿಪಡಿಸಿರ್ತಕ್ಕಂಥ ಅಮೌಂಟ್ ಸರ್ಕಾರದ ಅಮೌಂಟ್?
ಈಗ ನಮ್ಮ ಆ, ಸರ್ಕಾರ ನಿಗದಿಪಡಿಸಿರುವ ನಿಗದಿಪಡಿಸಿರುವಂತೆ ಒಬ್ಬ ರೈತರಿಂದ ಮ್ಯಾಕ್ಸಿಮಮ್ ಇಪ್ಪತ್ತು ಕ್ವಿಂಟಲ್, ಗರಿಷ್ಠ ಇಪ್ಪತ್ತು ಕ್ವಿಂಟಲ್ ರಾಗಿಯನ್ನು ನಾವು ಖರೀದಿ ಮಾಡ್ತೀವಿ. ಆ, ಕನಿಷ್ಠ ನಿಗದಿತ ದರ ಅಂತಂದರೆ ನಾಲ್ಕು ಸಾವಿರದ ಎರಡುನೂರ ತೊಂಬತ್ತು ರೂಪಾಯಿ ಒಂದು ಕ್ವಿಂಟಲ್ಗೆ ಸರ್ಕಾರ ನೇರವಾಗಿ ಅವರ ಅಕೌಂಟ್ಗೆ ಡಿ ಬಿ ಟಿ ಮಾಡುವ ಮೂಲಕ ಖರೀದಿ ಮಾಡ್ತೀವಿ.
ಈಗ ರೈತರು ಕೊಟ್ಟಂತ ರಾಗಿಗೆ ಅವರ ಅಕೌಂಟ್ಗೆ ಯಾವಾಗ ಹಣ ತಲುಪಬಹುದು ಸರ್? ಅದು ಇಮಿಡಿಯೇಟ್ ಆಗಿ ತಲುಪುತ್ತಾ ಅಥವಾ ಯಾವ ರೀತಿ ಸರ್?
ಈಗ ಸರ್ಕಾರ ಆ, ನಿಗದಿಪಡಿಸಿದ ಗುರಿ ಗುರಿಯಂತೆ ಎಂಟು ಮಿಲಿಯನ್ ಮೆಟ್ರಿಕ್ ಟನ್ಸ್ ಏನು ಖರೀದಿ ಮಾಡೋ ಉದ್ದೇಶ ಇದೆ. ಅದನ್ನು ಉದ್ದೇಶ ಈಡೇರ್ತಿದ್ದಂಗೆ ಎಲ್ಲ ರೈತರು ಕೂಡ ಈಗೇನು ತಗೊಂಡಿದ್ದಾರೆ, ಎಫ್ ಐ ಡಿ ಮುಖಾಂತರ ಅವರು ಬ್ಯಾಂಕ್ ಏನು ಬ್ಯಾಂಕ್ ಅಕೌಂಟ್ನ ಎನ್ರೋಲ್ ಮಾಡ್ಕೊಂಡಿರ್ತಾರೆ, ಆ ಅಕೌಂಟ್ಗೆ ನೇರವಾಗಿ ಅವರು ಎಷ್ಟು ಇಪ್ಪತ್ತು ಕ್ವಿಂಟಲ್ ಆಗಿದ್ರೆ ಇಪ್ಪತ್ತು ಕ್ವಿಂಟಲ್ಲು, ಹತ್ತು ಕ್ವಿಂಟಲ್ ಆಗಿದ್ರೆ ಹತ್ತು ಕ್ವಿಂಟಲ್ ಹಣವನ್ನು ನೇರವಾಗಿ ಅವರ ಬ್ಯಾಂಕ್ ಅಕೌಂಟ್ಗೆ ಹಾಕಲಾಗುತ್ತೆ.
ಇಲ್ಲಿ ಯಾವುದೇ ಮಧ್ಯವರ್ತಿಗಳ ತೊಂದರೆ ಇಲ್ದಂಗೆ ನೇರವಾಗಿ.
ಯಾರ್ದು ಇಲ್ಲ, ಯಾರು ಯಾರು ಇಲ್ಲ, ಅಧಿಕಾರಿಗಳು ಇರ್ತಾರೆ. ಆ, ಈಗ ನಿನ್ನೆ ಆ, ಕೇಳಿದಂತೆ ನ- ಹಮಾಲಿಯವರಿಗೆ ಒಂದು ಒಂದು ಹತ್ತು ರೂಪಾಯಿ ಕೊಡ್ಬೇಕಂತ ಹೇಳ್ತಾ ಇದ್ರು. ಅದನ್ನು ರೈತರು ಕಡಿಮೆ ಮಾಡಕ್ಕೆ ಕೇಳಿದ್ದಾರೆ. ಬಟ್ ತುಮಕೂರಿಗೆ ಬೇರೆ ಬೇರೆ ತಾಲೂಕುಗಳಲ್ಲಿ ಕಂಪೇರ್ ಮಾಡಿದರೆ ಇಪ್ಪತ್ತೈದು ರೂಪಾಯಿ ಎಲ್ಲ ತಗೋತಾ ಇದ್ರು, ನಾವು ಹತ್ತು ರೂಪಾಯಿ ತಗೋತಾ ಇದ್ದಾರೆ. ನಾವು ಈ ಏನು ಲೇಬರ್ಸ್ ಇದ್ದಾರೆ, ಹಮಾಲಿಗಳಿದ್ದಾರೆ, ಅವ್ರಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ ಆ, ಕಡಿಮೆ ತಗೊಳ್ಳಿ ಅಂತ. ಬಟ್ ಅವರು ಊಟದ್ದು ಮತ್ತು ಬೆಳಿಗ್ಗೆಯಿಂದ ಸಂಜೆವರೆಗೆಲ್ಲ ದುಡಿಮೆ ಮಾಡಿರೋದು, ಅವರು ಬೇರೆ ಊರಿಂದ ಬಂದು ಇಲ್ಲಿ ಕೆಲಸ ಮಾಡೋದಕ್ಕೆ ಆ, ಹೋಗಿ ಬರೋ ಬಸ್ ಚಾರ್ಜ್ ಎಲ್ಲ ಕೇಳ್ತಾ ಇದ್ದಾರೆ. ಆ, ನೋಡೋಣ, ರೈತರಿಗೆ ಮತ್ತು ಹಮಾಲಿಗಳ ಮಧ್ಯೆ ಒಂದು ಆ, ಮಧ್ಯಸ್ಥಿಕೆ ಮಾಡಿ ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಮಾಡಿ.
ಎಲ್ರಿಗೂ ನಮಸ್ಕಾರ. ಕೊರಟಗೆರೆ ತಾಲೂಕು ಕೋವ ಕೋಳಾಲ ಹೋಬಳಿ, ನಾವು ಚಿನ್ನಹಳ್ಳಿ ಗ್ರಾಮದಿಂದ ಬರ್ತಾ ಇದ್ದೀವಿ. ಇಲ್ಲಿ ನಮಗೆ ಅಕ್ಕಿರಾಂಪುರಕ್ಕೆ ಹಾಕಿರೋದ್ರಿಂದ ನಮಗೆ ತುಂಬ ಸಂತೋಷ ಆಗಿದೆ. ಇವತ್ತು ಅನ್ಲೋಡು ಎಲ್ಲ ಬೇಗ ಬೇಗನೆ ರೈತರನ್ನ ಯಾರು ನಿಲ್ಲಿಸ್ದಂಗೆ ಸಾಂಗೋಪವಾಗಿ ನಡೀತಾವ್ರೆ. ವರ್ಕರ್ಸು ಎಲ್ಲ ಕೆಲಸ ಮಾಡ್ತಾವ್ರೆ, ರೈತರಿಗೆ ಯಾರಿಗೂ ತೊಂದರೆ ಇಲ್ಲ, ಆದಷ್ಟು ಚೆನ್ನಾಗಿ ಮಾಡ್ತಾವ್ರೆ.
ಹ್ಞೂ
ಈ ಕೊರಟಗೆರೆಯಲ್ಲಿ ಆಗಿರೋದು.
ಒಳ್ಳೆಯ ಕೆಲಸ ಇದು. ಒಳ್ಳೆ ಕೆಲಸ ಮಾಡೋದ್ರಿಂದ ರೈತರಿಗೆಲ್ಲರೂ ಉಪಯೋಗ. ಪರಮೇಶ್ವರರು ಅವರು ನಮಗೂ ಎಲ್ಲ ಹೇಳಿದರು.
ಹ್ಞೂ
ನಾವು ಸಭೆ ಮೀಟಿಂಗ್ ಹೋಗಿದ್ವಿ, ಪರಮೇಶ್ವರ ಮೀಟಿಂಗೆಲ್ಲ ಹೋಗಿದ್ವಿ.
ಹ್ಞೂ ಹಾಂ ಹ್ಞೂ ಹ್ಞೂ ಎಷ್ಟು ಕ್ವಿಂಟಲ್ಗೆ ಎಷ್ಟು ಕೊಡ್ತಿದ್ದಾರೆ ಈಗ ಇಲ್ಲಿ ರಾಗಿಗೆ ಕ್ವಿಂಟಲ್ಗೆ?
ಅವರು ಇದೇ ಥರ ಹೇಳಿದರು, ನಿಮಗೆ ಹಾಕ್ಕೊಡ್ತೀವಿ ಅಂತ ಹೇಳಿದರು. ಹಾಕಿದ್ದಾರೆ, ಭಾಳ ಸಂತೋಷ ಆಯಿತು. ಏನ ಒಂದು ಪಾಣಿಗೆ ಹತ್ತು ಕ್ವಿಂಟಲ್ ಅಲ್ವಾ, ಒಂದು ಒಂದು ಎಕ್ರೆಗೆ ಹತ್ತು ಕ್ವಿಂಟಾಲ್, ಒಂದು ಎಕ್ರೆಗೆ ಹತ್ತು ಕ್ವಿಂಟಾಲ್ ಕೊಟ್ಟಿದ್ದಾರೆ.
ಹಾಂ ಹಾಂ ಒಂದು ಎಕರೆಗೆ ಹತ್ತು ಕ್ವಿಂಟಲ್. ಹಾಂ ಹಾಂ ತಮ್ಮದು ಎಷ್ಟು ಕ್ವಿಂಟಲ್ ತಂದಿದ್ದೀರಾ?
ನಮ್ಮದು ಹತ್ತೊಂಬತ್ತು ಕ್ವಿಂಟಾಲ್, ಒಂದು ಎಕರೆ ಮೂವತ್ತೇಳು ಕುಂಟೆ ಜಮೀನು, ಹತ್ತೊಂಬತ್ತು ಕುಂಟೆ ನನಗೆ ಹತ್ತೊಂಬತ್ತು ಕ್ವಿಂಟಲ್ ಕೊಟ್ಟಿದ್ದಾರೆ.
ಹತ್ತೊಂಬತ್ತು ಕ್ವಿಂಟಲ್ ತಂದಿದ್ದೀರಾ. ಹ್ಞೂ ಹ್ಞೂ ಒಂದು ಕ್ವಿಂಟಲ್ಗೆ ಎಷ್ಟು ಅಮೌಂಟ್ ಕೊಡ್ತಾವ್ರೆ?
ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ.
ತೊಂಬತ್ತು ರೂಪಾಯಿ.
ಹೌದು, ಅನುಕೂಲ ಇದೆ, ಯಾರಿಗೂ ಏನು ತೊಂದರೆ ಇಲ್ಲ, ರೈತರಿಗೆ ಯಾರಿಗೂ ತೊಂದರೆ ಇಲ್ಲ.
ಅನುಕೂಲ ಇದೆಯಾ ರೈತರಿಗೆ? ಅನುಕೂಲ ಇದೆ. ಹಾಂ ಹಾಂ
ಆದಷ್ಟು ನಮಗೆ ದುಡ್ಡು ರೈತರಿಗೆ ಹಬ್ಬ ಬಂದದೆ, ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತಾರೆ.
ಹಾಂ
ಯಾರೂ ಮಂಡಿ ಒಳಗೆ ಹಾಕ್ದಂಗೆ ರೈತರು ಎಲ್ಲರಿಗೂ ಕೊಡ್ತಾರೆ, ಯಾರು ಹಾಕ್ಬಾರ್ದು, ಎಲ್ಲರೂ ತಂದು ಇಲ್ಲಿ ಸೊಸೈಟಿಗೆ ಇದಕ್ಕೆ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದಂತೂ ರೈತರಿಗೆ ಮನವಿ ಮಾಡ್ಕೊತಾ ಇದ್ದೆ.
ನಿಮ್ಮ ಹೆಸರು?
ಶಿವರಾಜು, ಕೋಲಾರ ಹೋಬಳಿ, ಚಿನ್ನಹಳ್ಳಿ.
ಹಾಂ
ನನ್ನ ಹೆಸರು ರುದ್ರಪ್ಪ. ನಾನು ರಾಗಿ ಖರೀದಿ ಅಧಿಕಾರಿ. ತುಮಕೂರು ಮತ್ತು ಕೊರಟಗೆರೆ ತಾಲೂಕಲ್ಲಿ ಎರಡು ಕಡೆ ರಾಗಿ ಖರೀದಿ ಅಧಿಕಾರಿ ಮ ಖರೀದಿ ಮಾಡ್ತಾ ಇದ್ದೇನೆ. ಈ ಕೊರಟಗೆರೆಯಲ್ಲಿ ಪ್ರ ಪ್ರಪ್ರಥಮ ಬಾರಿಗೆ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ ಸಾಹೇಬರು ಆದೇಶದ ಮೇರೆಗಡೆ ನಾವು ಇಲ್ಲಿ ಎ ಪಿ ಎಮ್ ಸಿ ಆವರಣದಲ್ಲಿ ರಾಗಿ ಖರೀದಿ ಪ್ರಕ್ರಿಯೆ ಶುರು ಮಾಡಿದ್ವಿ. ಇದು ಬ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಬೆಂಬಲ ಬೆಲೆ ಯೋಜನೆ ಅಡಿ, ಅಂದರೆ ಬೆಂಬಲ ಅಡಿಯಲ್ಲಿ ರಾಗಿ ಖರೀದಿ ಮಾಡ್ತಾ ಇದ್ವಿ. ಪ್ರತಿಯೊಬ್ಬ ರೈತರು ರಾಗಿ ಬೆಳೆದಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದೀವಿ. ಅವರು ಫ್ರೂಟ್ಸಲ್ಲಿರ್ತಕ್ಕಂಥ ಏನು ರೈತ ಸಂಪರ್ಕ ಕೇಂದ್ರದಲ್ಲಿ ಕೊಡ್ತಕ್ಕಂಥ ನಂಬರ್ ತೊಗೊಂಬಂದು ನಮ್ಮಲ್ಲಿ ಕೊಟ್ಟರೆ ನಾವು ಆ ನಂಬರ್ನಲ್ಲಿ ಅವ್ರಿಗೆ ಎಷ್ಟು ಕ್ವಿಂಟಲ್ ರಾಗಿ ಬೆಳೆದಿದ್ದಾರೆ ಅಂದರೆ ಸರ್ಕಾರ ನಿಗದಿಪಡಿಸಿದೆ ಎಕರೆಗೆ ಹತ್ತು ಕ್ವಿಂಟಲ್ಲು, ಮ್ಯಾಕ್ಸಿಮಮ್ ಇಪ್ಪತ್ತು ಕ್ವಿಂಟಲ್ ಮಾಡಿದೆ. ಎಷ್ಟು ಬೆಳೆದಿದ್ದಾರೆ ಅಷ್ಟು ನಾವು ಅವ್ರಿಗೆ ಎಷ್ಟು ಅವರು ಫ್ರೂಟ್ಸಲ್ಲಿ ಎಂಟ್ರಿ ಬಂದಿರುತ್ತೆ ಅಷ್ಟು ಎಂಟ್ರಿ ಮಾಡಿ ಕೊಡ್ತೀವಿ. ಅಷ್ಟು ರಾಗಿನ ನಾವು ಅವ್ರ ಹತ್ರ ಖರೀದಿ ಮಾಡ್ತೀವಿ. ಖರೀದಿ ಮಾಡಿದಂಥ ಟೈಮಲ್ಲಿ ಖರೀದಿ ಸಮಯಕ್ಕೆ ನಾವು ಸಮಯ ಕೊಡ್ತೀವಿ, ಆ ಡೇಟ್ ಕೊಡ್ತೀವಿ. ಆ ಡೇಟಲ್ಲಿ ಅವರು ರಾಗಿ ತಂದು ಸಬ್ಮಿಟ್ ಮಾ ನಮಗೆ ಕೊಟ್ಟರೆ ನಾವು ಅವ್ರಿಗೆ ಡಿಪ್ಪಟ್ಟಿ ಮುಖಾಂತರ ಅವ್ರಿಗೆ ಹಣ ನಾವು ಸಂದಾಯ ಮಾಡ್ತೀವಿ.
ಸರ್, ಕ್ವಿಂಟಲ್ಗೆ ಎಷ್ಟು ನಿಗದಿ ಆಗಿದೆ ಈಗ?
ಕ್ವಿಂಟಲ್ಗೆ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ನಿಗದಿಪಡಿಸಿದ್ದಾರೆ ಸರ್ಕಾರ ಈ ವರ್ಷ. ಅದು ಈ ಮ ಗೌರವಾನ್ವಿತ ಸರ್ಕಾರ ನಾನ್ನೂರ ನಲವತ್ನಾಲ್ಕು ರೂಪಾಯಿ ಈ ವರ್ಷದಲ್ಲಿ ಅತಿಯಾಗಿ ಬೆಲೆ ಬೆಂಬಲ ಬೆಲೆ ಕೊಟ್ಟಿದ್ದಾರೆ. ಇದಕ್ಕೆ ರೈತರಿಗೆಲ್ಲ ತುಂಬ ಉಪಯೋಗ ಆಗುತ್ತೆ. ಮತ್ತು ಇಲ್ಲಿ ಏನು ದಲ್ಲಾಳಿಗಳಿಗೆ ಯಾವುದೇ ವಿಧವಾದಂಥ ಮಾನ್ಯತೆ ಇಲ್ಲ. ಪ್ರತಿಯೊಬ್ಬ ರೈತರೇ ಬರ್ತಾ ಇದರಲ್ಲಿ ತಾವು ಅದನ್ನು ನೋಡ್ಬೋದು. ಆ ರೈತರಿಂದಲೇ ನಾವು ನೇರವಾಗಿ ರಾಗಿ ಖರೀದಿ ಮಾಡ್ತಾ ಇದ್ದೀವಿ. ಮತ್ತು ಯಾವುದೇ ತೊಂದರೆ ಇಲ್ಲ, ನೀರಿಟ್ಟಿದ್ದೀವಿ, ನೆರಳಿದೆ, ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದೀವಿ.
ಜೊತೆಗೆ ನೋಂದಣಿ ಮಾಡ್ಕೊಂಡಿರೋ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಸರ್ ಇಲ್ಲಿ ಬರೋದಕ್ಕೆ ಅವ್ರಿಗೆ?
ಮತ್ತು ನೋಂದಣಿ ಮಾಡಿ ಮಾಡ್ಕೊಳ್ಳದೆ ಇರ್ತಕ್ಕಂಥ ರೈತರು ಅವರು ಕೃಷಿ ಇಲಾಖೆಗೆ ಹೋಗಿ ಫ್ರೂಟ್ಸಲ್ಲಿ ನಂಬರ್ ತಂದರೆ ನಾವು ಅದನ್ನು ಎಂಟ್ರಿ ಮಾಡಿ ಕೊಡ್ತೀವಿ. ಇನ್ನೂ ಎಂಟು ಲಕ್ಷ ರಿಜಿಸ್ಟ್ರೇಷನ್ ಖಾಲಿ ಇದೆ, ಎಂಟು ಲಕ್ಷ ಕ್ವಿಂಟಲ್ ಇನ್ನೂ ನಾವು ರಿಜಿಸ್ಟರ್ ಮಾಡ್ಬೋದು. ಅವ್ರು ತೊಗೊಂಬಂದು ಕೊಟ್ಟರೆ ನಾವು ರಿಜಿಸ್ಟರ್ ಮಾಡಿ ಅವ್ರಿಗೆ ಮತ್ತೆ ರಾಗಿ ಹಾಕೊಳ್ಳೋಕ್ಕೆ ಮತ್ತೆ ಅವ್ರಿಗೆ ಡೇಟ್ ಕೊಟ್ಟು ಆ ಟೈಮಲ್ಲಿ ರಾಗಿ ಖರೀದಿ.
ನಮ್ಮ ತಾಲೂಕಿನ ಯಾವುದೇ ರೈತರಾಗಿರ್ಬೋದು ಅಲ್ಲಿ ಕೃಷಿ ಇಲಾಖೆಯಲ್ಲಿ ಎಂಟ್ರಿ ಮಾಡಿಸ್ಬೋದು.
ಯಾ ತುಮಕೂರು ಜಿಲ್ಲೆನಲ್ಲಿ ಯಾವುದೇ ರೈತರು ತುಮಕೂರು ಜಿಲ್ಲೆನಲ್ಲಿ ಎಲ್ಲಿ ಬೇಕಾದರೂ ರಾಗಿ ಹಾಕ್ಬೋದು, ಎಲ್ಲಿ ಬೇಕಾದರೂ ರಿಜಿಸ್ಟರ್ ಮಾಡ್ಕೊಬೋದು.
ಹ್ಞೂ ಮಾಡ್ಕೋಬೋದು.
ಆ ಜಿಲ್ಲೆನಲ್ಲಿ ಮಾತ್ರ ಸೀಮಿತ ಅದು.
ಹ್ಞೂ ಹ್ಞೂ ಹ್ಞೂ.
ಸರ್ಕಾರ ತುಂಬ ವ್ಯವಸ್ಥೆ ಮಾಡಿಕೊಟ್ಟಿದೆ. ಅದರಲ್ಲಿ ಎಸ್ಪೆಷಲಿ ಪರಮೇಶ್ವರ ಸಾಹೇಬರು ಈ ಭಾಗದಲ್ಲಿ ಮಾಡಿಕೊಟ್ಟಿರೋದಕ್ಕೆ ಈ ಭಾಗದಲ್ಲಿ ಆಗಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ತುಂಬ ಉಪಯೋಗ ಆಗಿದೆ. ನಾವು ಅವರಿಗೆ ಕೃತಜ್ಞತೆಗಳು ಸಲ್ಲಿಸ್ತೀವಿ ಆ ನಿಗಮದ ಪರವಾಗಿ.